ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಸಿರ್ಸಿಯಲ್ಲಿ ಹಲಸಿನ ಮೇಳ ನಡೆದಿತ್ತು ಮೊನ್ನೆ ಒಂದೆರಡು ದಿನ ಹಿಂದೆ, ಕದಂಬ ಮಾರ್ಕೆಟಿಂಗಲ್ಲಿ ಜೂನ್ 5 ಮತ್ತು 6ಕ್ಕೆ. ಹಲಸಿನ ಮೇಳದಲ್ಲಿ ಏನೆಲ್ಲ ಇತ್ತು, ಯಾವೆಲ್ಲ ಅಂಗಡಿಗಳು ಬಂದಿತ್ತು ಸೇಲ್ ಮಾಡೋಕ್ಕೆ, ಹಾಗೆ ಏನೆಲ್ಲ ಹಲಸಿನ ತಿಂಡಿಗಳು ಇತ್ತು ಎಲ್ಲ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಮನೆಯಲ್ಲೇ ತಯಾರಿಸಿದ ಹಲಸಿನಕಾಯಿಂದ ಮಾಡಿರೋ, ಹಲಸಿನ ಹಣ್ಣಿನಿಂದ ಮಾಡಿರೋ ಖಾದ್ಯಗಳನ್ನು ಸೇಲ್ ಮಾಡ್ತಿದ್ದಾರೆ. ಹಪ್ಪಳ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಹಾಗೆ ಮಾವಿನ ಮಿಡಿ ಉಪ್ಪಿನಕಾಯಿನೂ ಕೂಡ ಇತ್ತು. ಹಲಸಿನದೊಂದೇ ಅಲ್ಲ, ಸಪ್ರೇಟಾಗಿ ಅದನ್ನು ಕೂಡ ಸೇಲ್ ಮಾಡಲಾಗ್ತಾ ಇತ್ತು. ಚಿಪ್ಸಿಗೆ ಹಂಗೆ ಎಷ್ಟು ಇದು? 200 ಗ್ರಾಮ.
ಎರಡು ಅಲ್ಲ, ಇದು ಕಾಯಿದು, ಇದು ಹಣ್ಣಿಂದು.
ಹಾಗೆ ಅಲ್ಲೇ ಬಿಸಿ ಬಿಸಿಯಾಗಿ ಹಲಸಿನಕಾಯಿಂದ ಬೋಂಡ, ಹಲಸಿನ ಹಣ್ಣಿಂದ ಬನ್ಸು, ಆ ಥರದ್ದೆಲ್ಲ ವೆರೈಟಿ ವೆರೈಟಿ ತಿಂಡಿನ ಮಾಡಿ ಕೊಡ್ತಾಯಿದ್ರು. ಜೊತೆಗೆ ನೋಡ್ತಾ ಇರ್ಬೋದು, ಹಲಸಿನಕಾಯಲ್ಲೇ ವಿವಿಧ ತಳಿಯ ಹಲಸಿನಕಾಯಿನ ಪ್ರದರ್ಶನಕ್ಕಿಟ್ಟಿದ್ರು. ಹಾಗೆ ನೋಡ್ತಾ ಇರ್ಬೋದು, ಮನೆಯಲ್ಲೇ ತಯಾರಿಸಿದ ಹಲಸಿನಕಾಯಿ ಹಪ್ಪಳ ಮತ್ತು ಚಿಪ್ಸು, ಹಲಸಿನ ಹಣ್ಣಿನಿಂದ ಚಾಕ್ಲೇಟ್ ಕೂಡ ಮಾಡಲಾಗುತ್ತೆ, ಅದನ್ನು ಕೂಡ ಸೇಲಿಗೆ ಇಟ್ಟಿದ್ರು. ಆ್ಯಕ್ಚುಲಿ ನಾನು ಲಾಸ್ಟ್ ಡೇ 5 ಗಂಟೆಗೆ ಹೋಗಿದ್ದೆ, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂದಿತ್ತು. ಇದು ನೋಡಿ, ಹಲಸಿನ ಸೊಳೆಯಿಂದ ಮಾಡೋ ಚಕ್ಕೆ ಪಳದ್ಯ ಸೂಪ್ ಥರನೇ ಆಗುತ್ತೆ. 20 ರುಪೀಸು, ಖಾರ ಖಾರವಾಗಿ ಸಖತ್ತಾಗುತ್ತೆ. ಆಮೇಲೆ ಹಲಸಿನ ಹಪ್ಪಳದಿಂದ ಮಾಡೋ ಚಾಟ್ಸ್ ಇದು ಕೂಡ ಚೆನ್ನಾಗಿತ್ತು. ನಾವು ಇದನ್ನು ಟ್ರೈ ಮಾಡಿದ್ವಿ. ಹಪ್ಪಳಕ್ಕೇನೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಆಮೇಲೆ ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಗಾರ್ನಿಷ್ ಮಾಡಿ ಕೊಡೋದು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಂದನೇ ಒಡಪೆಯನ್ನು ಮಾಡಿ ಕೊಡ್ತಾಯಿದ್ರು. ಇವರೆಲ್ಲ ನಮಗೆ ಪರಿಚಯದವರೇ. ಬಿಸಿ ಬಿಸಿಯಾಗಿ ಹಲಸಿನಕಾಯಿನ ಒಡಪೆ ಮಾಡಿ ಕೊಡ್ತಾಯಿದ್ರು. ಎಲ್ಲರೂ ಮಾಡ್ಕೊಂಡು ಬಂದಿರೋ ಖಾದ್ಯಗಳನ್ನ ನೋಡೋಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಹಲಸಿನಕಾಯಿಂದ ಬಿರಿಯಾನಿ ಅಂತೆ, ಹಲಸಿನಕಾಯಿ ಹಾಕಿಬಿಟ್ಟು ಪುಳಿಯೋಗರೆ ಅಂತೆ, ಹಲಸಿನ ಹಣ್ಣಿನ ಕಡುಬು ಕೂಡ ಮಾಡ್ಕೊಂಡು ತಂದಿದ್ರು. ಬಿಸಿ ಬಿಸಿ ಕಡುಬಿಗೆ ತುಪ್ಪವನ್ನು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಆಮೇಲೆ ಬಜ್ಜಿ ಬೋಂಡ ಎಲ್ಲ ನೋಡ್ತಾ ಇರ್ಬೋದು, ಹಲಸಿನಕಾಯಿಂದ ಮಾಡಿರೋದು. ಹಲಸಿನ ಹಣ್ಣಿನಿಂದ ಹಲಸಿನಕಾಯಿಂದ ಎಷ್ಟೆಲ್ಲ ವೆರೈಟಿ ಮಾಡ್ಬೋದು ಅಂತ ಈ ಹಲಸಿನ ಮೇಳಕ್ಕೆ ಹೋದರೆ ಗೊತ್ತಾಗುತ್ತೆ. ಹಾಗೆ ಹಲಸಿನಕಾಯಿ ಚಿಪ್ಸ್ ಮಾಡೋ ಮಷಿನ್ ಕೂಡ ಇದೆ, ನೋಡ್ತಾ ಇರ್ಬೋದು ನೀವು. ಹಲಸಿನಕಾಯಿ ಸೊಳೆ ಹಾಕ್ಬಿಟ್ರೆ ಚಿಪ್ಸ್ ಆಗಿ ಬೀಳುತ್ತೆ ಒಂದೇ ಸೈಜಲ್ಲಿ. ತುಂಬ ಜನ ಪರಿಚಯದವರೆಲ್ಲ ಸಿಕ್ಕಿದ್ರು, ಮಾತಾಡ್ಸಿದ್ರು, ಖುಷಿ ಆಯಿತು. ನಿಮ್ಮ ವಿಡಿಯೋಸ್ಗಳು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ thank you. ಹೀಗೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹಿಂದಿನ ದಿನ ಮೇಳದಲ್ಲಿ 100ಕ್ಕೂ ಹೆಚ್ಚು ಬಗೆಯ ಖಾದ್ಯಗಳು ಮಾಡ್ಕೊಂಡು ಬಂದಿದ್ರಂತೆ, ಸ್ಪರ್ಧೆಗಳೆಲ್ಲ ಇತ್ತು ಅಂತ ಹೇಳ್ತಾ ಇದ್ರು.
ಬಟಾಟೆ.
ಬಟಾಟೆ ಚಿಪ್ಸಾ?
ಮಸಾಲ ಪಾಪಡ್ ಬೇಕಾನೆ?
ಗಣಿ ತಿನ್ಕೊ ಬಂದೆ ಅಲ್ಲಿ.
ಯೂಟ್ಯೂಬರ್.
ಹೌದು.
ಹೌದು. ಹಾಂ, ವಾಣಿಶ್ರೀ ಭಟ್ಟಳು. ಹಾಗೆ ನೋಡ್ತಾ ಇರ್ಬೋದು, ಹಲಸಿನ ಹಣ್ಣಿಂದ ಕೇಸರಿ ಬಾತು, ಆಮೇಲೆ ಹಲಸಿನ ಹಣ್ಣಿನ ಪಕೋಡ, ಹಲಸಿನ ಹಣ್ಣಿನ ಸುಟ್ಟೇವು ಮತ್ತು ಹಲಸಿನಕಾಯಿ ಬಿರಿಯಾನಿ, ಜೊತೆಗೆ ಹಲಸಿನ ಸೊಳೆಗಳು ಮತ್ತು ಬಕ್ಕೆ ಹಣ್ಣಿನ ಸೊಳೆಗಳು.
ಎಲ್ಲಿಗಿದ್ದಿದ್ದ?
ಎಷ್ಟು?
20 ರೂಪಾಯಿ.
ಹಾಂ, ಆರಾಮ. ಓ, ಇದ್ರೆಲ್ಲ ಎಷ್ಟೊಂದು ವೆರೈಟಿ ಫುಡ್ಗಳಿತ್ತು ಅಂತ ತುಂಬಾ ಚೆನ್ನಾಗಿತ್ತು. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿತ್ತು.
ಹಲಸಿನ ಹಣ್ಣಿನ ಕೇಸರಿ ಬಾತು.
ಓಹೋ, ಹಾಂ ಹಾಂ ಹಾಂ
ಇದು ಹಲಸಿನ ಹಣ್ಣಿನ ಕೇಸರಿ ಬಾತು. ಇದು ಹಲಸಿನಕಾಯಿ ಫುಲ್ ಇದು ಚಟ್ಟಂಬಡೆ, ಹಲಸಿನ ತೊಳೆದು, ಚಕ್ಕೆ ಪಳ್ಜ.
ಹಾಂ ಹಾಂ, ಮಸ್ತ್ ಅಲ್ವೇ? ಚಕ್ಕೆ ಪೋಜ. ಹಾಂ
ಇದನ್ನೇ ಪ್ಯಾಕ್ ಮಾಡಿಟ್ಟಿದ್ದೆ ಪಾರ್ಸಲಿಗೆ ರೀ.
ಹಾಂ,
ಇದು ಕರಿಗಾಯಿ ಉಪ್ಪಿನಕಾಯಿ, ಮಾವಿನಕಾಯಿ.
ಹೌದಾ? ಎಂತ ಬಕೆಟ್ ಇಟ್ಕೊಂಡ್ರಾ?
ಬಕ್ಕೆ ಸೊರೆ ಅಂದ್ರೆ ಮಾತಾಡ್ಕೊಂಡು ಶ್ರೀ ಬಂದಿಲ್ಲ.
ಹಾಂ, ನೋಡಿದ್ರಲ್ಲ, ಹಲಸಿನ ಮೇಳದಲ್ಲಿ ಮೇನ್ ಆಗಿ ಹೈಲೈಟ್ ಆಗಿರೋದು ಹಲಸಿನ ಕ್ಯಾಂಟೀನು. ಇದರಲ್ಲಿ ಎಷ್ಟೊಂದು ವೆರೈಟಿ ಫುಡ್ಸ್ ಎಲ್ಲ ಇತ್ತು ಅಂತ. ಜೊತೆಗೆ ಹಾಗೆ ಹೊರಗಡೆ ಬಂದರೆ ಇಲ್ಲಿ ಎಲ್ಲ ತಳಿಯ ಹಲಸಿನ ಗಿಡಗಳು ಮತ್ತು ಬೇರೆ ಬೇರೆ ಗಿಡಗಳೆಲ್ಲ ಇತ್ತು. ಹಾಗೆ ಒಂದಷ್ಟು ಗಿಡಗಳನ್ನ ನೋಡ್ತಾ ಹೋದ್ವಿ. ಮತ್ತು ಪುತ್ತೂರಿನ ಅದ್ಭುತ ಹಲಸು ಅಂತ ಇಲ್ಲಿ ಸೀಡ್ಲೆಸ್ಸು ಮತ್ತು ಸೀಡ್ಸ್ ಇರೋದು, ಜೊತೆಗೆ ಬೇಗನೆ ಕಾಯಿ ಬಿಡುವಂಥ ಗಿಡಗಳು, ಸಸ್ಯಗಳೆಲ್ಲ ಇತ್ತು ಇಲ್ಲಿ. ನೋಡ್ತಾ ಇರ್ಬೋದು, 1.5 ವರ್ಷಕ್ಕೆ ಫಲ ಕೊಡುತ್ತಂತೆ ಆ ಹಲಸಿನ ತಳಿ. ನೋಡಿದ್ರಲ್ಲ ಎಷ್ಟೊಂದು ಬಗೆಯ ಸಸ್ಯಗಳು ಕೂಡ ಬಂದಿದೆ ಅಂತ. ಹೂವಿನ ಗಿಡದ ಬೀಜಗಳು ಮತ್ತು ಸಸ್ಯಗಳು ಎಲ್ಲ ಗಾರ್ಡನ್ ಪ್ರಿಯರಿಗಂತೂ ಹಬ್ಬನೇ ಆಗಿತ್ತು. ಜೊತೆಗೆ ಫುಡ್ಡೀಸಿಗೂ ಕೂಡ ಅಷ್ಟೇ ಎಷ್ಟೊಂದು ವೆರೈಟೀಸ್ ಫುಡ್ ಇತ್ತು ಅಂತ ಹೇಳೋಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ಆ್ಯಕ್ಚುಲಿ ನನ್ನ ಹತ್ರ ಎಲ್ಲರೂ ಹಿಂದಿನ ದಿನನೇ ಬರಬೇಕಿತ್ತು, ಇವಾಗೆಲ್ಲ ಖಾಲಿ ಆಯಿತು ಅಂತ ಹೇಳ್ತಾ ಇದ್ರು. ಜೊತೆಗೆ ನಾನು ಶಾರ್ಟ್ಸ್ ವಿಡಿಯೋ ಹಾಕಿದಾಗ ತುಂಬ ಜನಕ್ಕೆ ಗೊತ್ತೇ ಇರಲಿಲ್ಲ ಅಂತ ಕೂಡ ಗೊತ್ತಾಯಿತು. ನೆಕ್ಸ್ಟ್ ಇಯರ್ ಕೂಡ ಇರುತ್ತೆ, ನೀವು ಹೋಗಿ ಎಂಜಾಯ್ ಮಾಡ್ಬೋದು. Thank you for watching.